ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ PU ನೇಮಕಾತಿಗೆ ಸಂಬಂಧಪಟ್ಟಂತೆ ಪರೀಕ್ಷಾ ಪದ್ಧತಿಯಲ್ಲಿ ಭಾಳಷ್ಟು ಬದಲಾವಣೆಗಳನ್ನು ಮಾಡಿದ್ದಾರೆ. ಏನು ಅಂತಂದರೆ TETಯನ್ನು ಕಡ್ಡಾಯವಾಗಿ ಮಾಡಿದ್ದಾರೆ. ಇದರ ಬಗ್ಗೆ ಹಿಂದೆನೂ ಸಹಿತ ನಾನು ವಿಡಿಯೋ ಮಾಡಿದ್ದೆ. ಪ್ರೆಸೆಂಟ್ಲಿ ಈಗ ಕೇಂದ್ರ ಮಟ್ಟದಲ್ಲಿ TETಯನ್ನು ಜಾರಿಗೆ ತರ್ತೀವಿ ಅಂತ ಹೇಳಿದ್ದಾರೆ. ಹೀಗಾಗಿ ರಾಜ್ಯ ಮಟ್ಟದಲ್ಲೂ ಸಹಿತ PU ನೇಮಕಾತಿಗೆ TETಯನ್ನು ಮಾಡ್ಬೋದಾಗಿದೆ. ಹಾಗಿತ್ತಂದರೆ ಈ TET ಮಾಡಬೇಕಾಗಿತ್ತು ಅಂದರೆ ಯಾವ ರೀತಿಯಾಗಿ ಸಿಲೆಬಸನ್ನು ಫ್ರೇಮ್ ಮಾಡ್ತಾರೆ, ಈ ಯಾವಾಗಿನಿಂದ ಸ್ಟಾರ್ಟ್ ಆಗ್ಬೋದು ಈ TET PU ನೇಮಕಾತಿಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತೀನಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ PU ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ 2023ರಲ್ಲೇ ಒಂದು NCERT ಒಂದು ಲೆಟರ್ ಕೊಟ್ಟಿತ್ತು ರಾಜ್ಯಕ್ಕೆ. ಅದೇನು ಅಂತಂದರೆ, ನೇಮಕಾತಿ ಏನು ಪದವಿ ಪೂರ್ವ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ನೀವು ಏನು ಮಾಡಿರಿ, ವೃಂದ ಮತ್ತು ನೇಮಕಾತಿ ನಿಯಮಾವಳಿಗಳನ್ನು ಬದಲಾವಣೆ ಮಾಡಬೇಕು ಅಂಥೇಳಿ 2023ಕ್ಕೆ ಕೊಟ್ಟಿತ್ತು. ಅದರಲ್ಲಿ ಏನು ಕೊಟ್ಟಿತ್ತು ಅಂತಂದರೆ, ಶೈಕ್ಷಣಿಕ ಗುಣಮಟ್ಟವನ್ನು ಹೆಚ್ಚು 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 ಮಾಡೋ ಸಲುವಾಗಿ ಹೆಚ್ಚು ಮಾಡಬೇಕು. ಹೀಗಾಗಿ ಅರ್ಹತಾ ಪರೀಕ್ಷೆಯನ್ನು ಕನಿಷ್ಠ ಅಂಕಗಳೊಂದಿಗೆ ಅರ್ಹತಾ ಪರೀಕ್ಷೆಯನ್ನು ಮಾಡಿ ಅಂತೇಳಿ. ಅಂದರೆ ಈಗೇನು ಮಾಡ್ತಾರೆ, ಹೈಸ್ಕೂಲ್ 1ರಿಂದ 8ನೇ ತರಗತಿಯವರೆಗಿನ ವರೆಗೆ TET ಪರೀಕ್ಷೆಯನ್ನು ಮಾಡ್ತಾರೆ. ಅಂದರೆ ಶಿಕ್ಷಕರ ಗುಣಮಟ್ಟವನ್ನು ಟೆಸ್ಟ್ ಮಾಡೋ ಸಲುವಾಗಿ ಕನಿಷ್ಠ ಅಂಕಗಳು ಅಂತಂದರೆ ಇಲ್ಲಿ ಏನು ಮಾಡ್ತಾರೆ, ಕೆಟಗರಿ ಒಂದವರಿಗೆ ಮತ್ತು SC STದವರಿಗೆ 83 ಇದೆ, ಉಳಿದವರಿಗೆಲ್ಲ 90 ಮಾರ್ಕ್ಸ್ ತೊಗೊಂಡು ಪಾಸ್ ಆಗಬೇಕು. ಅದೇ ರೀತಿಯಾಗಿಯೂ ಸಹಿತ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ, ಅಂದರೆ ಇಲ್ಲಿ ಪದವಿ ಪೂರ್ವ ನೇಮಕಾತಿಗೆ ಸಂಬಂಧಪಟ್ಟಂತೆ ಇಲ್ಲಿಯೂ ಸಹಿತ ನೀವೇನು ಮಾಡಿರಿ, ಒಂದು ಶಿಕ್ಷಣದ ಗುಣಮಟ್ಟವನ್ನು ಮೇಂಟೈನ್ ಮಾಡೋ ಸಲುವಾಗಿ ಕನಿಷ್ಠ ಅಂಕ ಪದ್ಧತಿಯನ್ನು ತರಬೇಕು. ಅಂದರೆ ಇಲ್ಲಿಯೂ ಸಹಿತ ಒಂದು 100 ಮಾರ್ಕ್ಸಿಂದ TET ಪರೀಕ್ಷೆಯನ್ನು ಮಾಡಿಕೊಂಡು ಇಲ್ಲಿ ಮಿನಿಮಮ್ ಇಷ್ಟು ಮಾರ್ಕ್ಸ್ ತೊಗೋಬೇಕು ಅನ್ನುವಂಥ ಒಂದು ರೂಲ್ಸನ್ನು ಇಟ್ಕೊಂಡು TETಯನ್ನು ಮಾಡಬೇಕಂತೇಳಿ 2023ಕ್ಕೆ ನೋಟಿಸನ್ನು, ಅಂದರೆ ನೋಟಿಸ್ ಅಂತಂದರೆ ಒಂದು ಲೆಟ್ರನ್ನು ಕೊಟ್ಟಿತ್ತು. ಬಟ್ ಇದರ ಸಲುವಾಗಿ ಅಲ್ಲಿ ಭಾಳಷ್ಟು ಕ್ಲಾಸಸ್ ಇತ್ತು, ಅದು ಯಾವ ರೀತಿ ಮಾಡಬೇಕು, ಏನು ಸಿಲೆಬಸ್ ಏನು ಅನ್ನುವಂಥ ಗೊಂದಲ ಇತ್ತು. ಈಗ ಪ್ರೆಸೆಂಟ್ಲಿ ಅದಕ್ಕೆಲ್ಲ CBSEದವರು ಒಂದು ಇದನ್ನು ಮಾಡಿಬಿಟ್ಟಿದ್ದಾರೆ, ಒಂದು ತೆರೆಯನ್ನು ಎಳೆದಿದ್ದಾರೆ. ಇಲ್ಲಿ ನೋಡ್ಬೋದು ಏನು ಅಂತಂದರೆ, ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಬದಲಾವಣೆ ಅಂತ ಕೊಟ್ಟಿದ್ದಾರೆ. ಅರ್ಹತಾ ಪರೀಕ್ಷೆಯಲ್ಲಿ ಬದಲಾವಣೆ ಅಂತಂದರೆ 1ರಿಂದ 8 ಏನು ಶಿಕ್ಷಕರ ಪರೀಕ್ಷೆ ಇತ್ತು ಅದರಲ್ಲಿ ಯಾವುದೇ ರೀತಿಯಾದಂಥ ಬದಲಾವಣೆ ಆಗೋದಿಲ್ಲ, ಅದು ಹಾಗೆ ಇರ್ತದೆ. TET ಆಗಿರ್ಬೋದು, CTET ಆಗಿರ್ಬೋದು, ಅದು ಸೇಮ್ ಇರ್ತದೆ. ಬಟ್ ಇಲ್ಲಿ ಏನಾಗುತ್ತೆ ಅಂತಂದರೆ 9ರಿಂದ 12ನೇ ತರಗತಿ ಈ ಹಂತ ಏನಿದೆ ಅಲ್ಲ, ಇದು PU ಹಂತ, ಇದು ಮಾಧ್ಯಮಿಕ ಶಿಕ್ಷಾ ಅಭಿಯಾನದಡಿಯಲ್ಲಿ ಬರುವಂಥ ಹಂತ. ಈ ಹಂತದಲ್ಲಿ ಏನು ಮಾಡಬೇಕಾಗುತ್ತೆ, ಪದವಿ ಪೂರ್ವ ಉಪನ್ಯಾಸಕ ಶಿಕ್ಷಕರು ಇರ್ತಾರೆ, ಇಲ್ಲಿ ಅರ್ಹತಾ ಪರೀಕ್ಷೆಯನ್ನು ಮಾಡಬೇಕಾಗುತ್ತೆ. ಹೀಗಾಗಿ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಬದಲಾವಣೆ ಅನ್ನುವಂಥದ್ದು ಮಾಡಿದ್ದಾರೆ. ಪ್ರೆಸೆಂಟ್ಲಿ CTETಯಲ್ಲಿ ಈ ನಿಯಮವನ್ನು ಜಾರಿಗೆ ತರ್ತಿದ್ದಾರಂತೆ ಈ ವರ್ಷದಿಂದ, ಅಂದರೆ 2025ಕ್ಕೆ ಈ ನಿಯಮವನ್ನು ಜಾರಿಗೆ ತರ್ತಿದ್ದಾರೆ. ಅಂದರೆ ಅವರೇನು ಮಾಡ್ತಾರೆ, ಅಲ್ಲಿ ಸಿಲೆಬಸ್ನ ಫ್ರೇಮ್ ಮಾಡಿಕೊಂಡು ಯಾವ ರೀತಿಯಾಗಿ ಎಕ್ಸಾಮ್ ಮಾಡಬೇಕು, ಯಾವ ರೀತಿಯಾಗಿ ಪೇಪರನ್ನು ಸೆಟ್ ಮಾಡಬೇಕು ಅನ್ನುವಂಥ ಡೀಟೇಲ್ ಅವರು ಇಲ್ಲಿ ಸೆಟ್ ಮಾಡ್ತಾರೆ. ಹೀಗಾಗಿ ಮೋಸ್ಟ್ಲಿ 2025ರ ಹಂತದಲ್ಲಿ ಇದು ಸಿಲೆಬಸ್ಸು ಎಲ್ಲ ಡೀಟೇಲ್ ಎಲ್ಲ ಮಾಹಿತಿ ದೊರೀತದೆ. ಯಾವಾಗ CTET ಪರೀಕ್ಷೆಯಲ್ಲಿ ಬದಲಾವಣೆ ತರ್ತಾರೋ ತದನಂತರದಲ್ಲಿ ನಮ್ಮ ರಾಜ್ಯದ KTETಯಲ್ಲಿಯೂ ಸಹಿತ ಬದಲಾವಣೆಯನ್ನು ಮಾಡಬೇಕಾಗುತ್ತೆ. ಯಾಕಂತಂದರೆ ನಮ್ಮ ರಾಜ್ಯದಲ್ಲಿಯೂ ಸಹಿತ ಹೊಸ ಶಿಕ್ಷಣ ನೀತಿಯ ಅನ್ವಯ ನೋಡ್ರಿ, ಹೊಸ ಶಾಲಾ ಶಿಕ್ಷಣ ನೀತಿ ಏನಿರ್ತದೆ, ನಮ್ಮಲ್ಲಿ 2+8+4 ಅಂತ ಮಾಡಿದ್ದಾರೆ. ಈ 4 ಅಂತಂದರೆ ಮಾಧ್ಯಮಿಕ ಶಿಕ್ಷಣ ಅಂತ ಬರುತ್ತೆ. ಓಕೆ, ಮಾಧ್ಯಮಿಕ ಶಿಕ್ಷಣ ಅಂತಂದರೆ 9ರಿಂದ 12ನೇ ತರಗತಿ. ಇಲ್ಲೇನಿರ್ತದೆ, ಮಾಧ್ಯಮಿಕ ಶಿಕ್ಷಣದಲ್ಲಿ B.Ed plus PG ಆದಂಥ ವಿದ್ಯಾರ್ಥಿಗಳಿರ್ತಾರೆ. ಇಲ್ಲಿ TETಯನ್ನು ತರಬೇಕು. NCTE ಅವರು ಹೇಳೋದು ಇದೆ, ಮಾಧ್ಯಮಿಕ ಶಿಕ್ಷಣದಲ್ಲಿ CETಯನ್ನು TETಯನ್ನು ಅರ್ಹತಾ ಪರೀಕ್ಷೆ ಅಂತ ತರಬೇಕು, ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚು ಮಾಡೋ ಸಲುವಾಗಿ. ಹೀಗಾಗಿ ಇದನ್ನು ಮೊದಲು CTETಯಲ್ಲಿ ಎಲ್ಲ ಫ್ರೇಮ್ ವರ್ಕ್ ಮಾಡಿದ ಮೇಲೆ ಅದನ್ನೇ ಏನು ಮಾಡಿಬಿಡ್ತಾರೆ, ಎಲ್ಲ ರಾಜ್ಯಗಳು ಕಾಪಿ ಮಾಡಿಬಿಡ್ತಾರೆ, ಸಿಲೆಬಸ್ ಆಗಿರ್ಬೋದು ಎಲ್ಲವನ್ನು. ಹೀಗಾಗಿ ಈ ವರ್ಷ CBSEದವರು ಮಾಡಿದರು ಅಂತಂದರೆ, CTETದಲ್ಲಿ ಮಾಡಿಕೊಂಡ್ರು ಅಂತಂದರೆ, ಮುಂದಿನ ತರಗತಿಯಲ್ಲಿ ಮುಂದಿನ ವರ್ಷ ನಮಗೂ ಸಹಿತ ಇದು ಕರ್ನಾಟಕಕ್ಕೂ ಸಹಿತ ಅಂದರೆ 2026ರ ನಂತರದಲ್ಲಿ 2026ರ ಮಧ್ಯಭಾಗದಿಂದ ಏನು ಮಾಡ್ತಾರೆ, ಮೋಸ್ಟ್ಲಿ PU ನೇಮಕಾತಿಗೆ ಸಂಬಂಧಪಟ್ಟಂತೆ TET ಎಕ್ಸಾಮನ್ನು ಮಾಡುವಂಥ ಚಾನ್ಸಸ್ ಇದೆ. ಇಲ್ಲಿಯೂ ಸಹಿತ ಹೇಳ್ತಾ ಬರ್ತಾರೆ, ಹೊಸ ನಿಯಮದ ಪ್ರಕಾರ 4 ಹಂತದ ಪರೀಕ್ಷೆಗಳಿರ್ತಾವೆ. ಇಲ್ಲಿ 4 ಹಂತದ ಪರೀಕ್ಷೆಗಳಲ್ಲಿ ಒಂದು ಹಂತ ಏನು ಅಂತಂದರೆ ನಮಗೆ ಬೇಕಾಗಿರುವಂಥದ್ದು 9ರಿಂದ 12ನೇ ತರಗತಿ ಹೊಸ ಪತ್ರಿಕೆ ಅಂತ ಹೇಳಿದ್ದಾರೆ. ಹೊಸ ಪತ್ರಿಕೆಯಲ್ಲಿ ಇದು ಪತ್ರಿಕೆ 1, ಪತ್ರಿಕೆ 2, ಪತ್ರಿಕೆ 3 ಅಂತ ಮಾಡ್ಬೋದೇನೋ. ಬಟ್ ಇಲ್ಲಿ ಏನು ಮಾಡ್ತಾರೆ, ಇಲ್ಲಿ ಸಿಲೆಬಸ್ ಯಾವ ರೀತಿಯಾಗಿರ್ತದೆ ಅನ್ನೋದನ್ನು ನಾವು ನೋಡಬೇಕಾಗುತ್ತೆ. ಯಾಕಂತಂದರೆ ಇಲ್ಲಿ ಸಿಲೆಬಸ್ ಬೇರೆ, ಇಲ್ಲಿ ಸೇಮ್ ಸಿಲೆಬಸ್ ಇರೋದ್ರಿಂದ ಇಲ್ಲಿಯೂ ಸಹಿತ PU ನೇಮಕಾತಿಗೆ ಸ್ವಲ್ಪ ಸಿಲೆಬಸ್ಸನ್ನು ಬದಲಾವಣೆ ಮಾಡಿಕೊಂಡು ಪರೀಕ್ಷೆಯನ್ನು ಮಾಡುವಂಥ ಚಾನ್ಸ್ ಇದೆ. ಹೀಗಾಗಿ ಇಲ್ಲೇನಾಗುತ್ತೆ, ಇದು ಏನಾದರೂ CTETದವರು ಈ ವರ್ಷ ಜಾರಿಗೆ ತಂದಿದ್ದೇ ಆಗಿತ್ತು ಅಂತಂದರೆ 2026ರ ಮಧ್ಯಭಾಗದಿಂದ ನಮ್ಮ ರಾಜ್ಯದಲ್ಲಿಯೂ ಸಹಿತ ಕಡ್ಡಾಯವಾಗುತ್ತೆ. ಮತ್ತು ಅಲ್ಲಿ ತನಕನೂ ಸಹಿತ ನನಗನ್ಸಿದ ಮಟ್ಟಿಗೆ PU ನೇಮಕಾತಿಗಳು ನಡೆಯೋದಿಲ್ಲ. ಹೀಗಾಗಿ ಈಗೇನಾದರೂ ನೆಕ್ಸ್ಟ್ PU ನೇಮಕಾತಿ ನಡಿಬೇಕಾಗಿತ್ತು ಅಂದರೆ ಅದು TET ಬೇಸಲ್ಲೇ ನಡೆಯುವಂಥ ಚಾನ್ಸ್ ಇದೆ. ಹೀಗಾಗಿ PU ನೇಮಕಾತಿಗೆ ಸಂಬಂಧಪಟ್ಟಂತೆ ಒಂದು ಹೊಸ ಅಪ್ಡೇಟ್ ಏನು ಅಂತಂದರೆ, 4 ಹಂತದ CTET ಏನು ಪರೀಕ್ಷೆ ಮಾಡ್ತಿದ್ದಾರೋ ಅದರಲ್ಲಿ ಒಂದು ನಮ್ಮಲ್ಲಿ 2 ಹಂತ ಇದೆ. ಈ ಮೂರನೇ ಹಂತ ಏನಿದೆಯಲ್ಲ, ಇದು ನಮ್ಮ 2026ರಿಂದ ಸ್ಟಾರ್ಟ್ ಆಗುವಂಥ ಚಾನ್ಸಸ್ ಇದೆ. ಹೀಗಾಗಿ ನಿಮಗೆ ಅವೇರ್ ಮಾಡೋ ಸಲುವಾಗಿ ಈ ಒಂದು ವಿಡಿಯೋ ಮಾಡಿದ್ದೆ. ನೀವು ಸಹಿತ TET ಬಗ್ಗೆ ಓದ್ಕೊಳ್ಳಿ. ಮತ್ತು ನಮ್ಮಲ್ಲಿಯೂ ಸಹಿತ ಗ್ರೂಪ್ ಇದೆ, PU ನೇಮಕಾತಿಗೆ ಸಂಬಂಧಪಟ್ಟ ಗ್ರೂಪ್ ಇದೆ. ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. Okay, thank you.